ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿಲ್ಲಿ ಈ ರೀತಿಯ ಬಟ್ಟೆಯ ಕ್ಯಾರಿ ಬ್ಯಾಗ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ದಿಂಡು ವೇಣಿನ ಹೇಗೆ ಮಾಡ್ಬೋದು ತುರುಬಿನ ಅಲಂಕಾರಕ್ಕೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ವೇಣಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಎರಡು ಥರದ ಕ್ಯಾರಿ ಬ್ಯಾಗ್ ತೊಗೊಂಡಿದ್ದೀನಿ. ಕಾಟನ್ ಕ್ಯಾರಿ ಬ್ಯಾಗು, ತಾಂಬೂಲಕ್ಕೆ ಕೊಡ್ತಾರಲ್ಲ ಆ ಬ್ಯಾಗ್ ಇದು. ನೋಡಿ, ಇದು ಸ್ವಲ್ಪ ಡಿಸೈನ್ ಆಗಿದೆ. ಇದು ಸಹ ಡಬಲ್ ಕಲರಲ್ಲಿ ಡಿಸೈನ್ ಇದೆ. ಈಗ ಈ ಕ್ಯಾರಿ ಬ್ಯಾಗ್ನ ತೊಗೊಂಡ್ಬಿಟ್ಟು ಎರಡು ಸೈಡ್ ಬರುತ್ತಲ್ಲ, ಎಡ್ಜಸ್ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಮಗೆ ಇದು ಕರೆಕ್ಟಾಗಿ ಹೀಗೆ ಓಪನ್ ಆಗಬೇಕು. ನೋಡಿ, ಈ ರೀತಿಯಲ್ಲಿ ಮೇಲ್ಗಡೆ ಪಾರ್ಟನ್ನು ಸಹ ಕಟ್ ಮಾಡಿ ತೆಕ್ಕೊಂಡ್ಬಿಡ್ತಾ ಇದ್ದೀನಿ ನಾನು ಈ ರೀತಿಯಲ್ಲಿ. ನೆಕ್ಸ್ಟು ಇದನ್ನು 2 ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಮಾರ್ಕ್ ಮಾಡ್ಕೊಂಡಿರೋದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅಷ್ಟು ಪೀಸಸ್ನು ಕಟ್ ಮಾಡ್ಕೋಬೇಕು. ನೋಡಿ, ಹೀಗೆ ಇದೇ ಥರದಲ್ಲಿ ನಾನು ಆರೆಂಜ್ ಕಲರ್ ಬ್ಯಾಗಲ್ಲೂ ಸಹ ಪೀಸಸ್ನ ಕಟ್ ಮಾಡಿ ತಕ್ಕೊಂಡಿದ್ದೀನಿ. ನಂತರ ಇಲ್ಲಿ green colour cotton blouse piece ತೊಗೊಂಡಿದ್ದೀನಿ. ಅದನ್ನು ನಾನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು 1 ಇಂಚ್ ಅಗಲ ಮತ್ತು 1.5 ಇಂಚು ಉದ್ದದಲ್ಲಿ ಪೀಸ್ ಇದೆ. ನೋಡಿ, ಈ ರೀತಿ ಪೀಸ್ ಬರಬೇಕು. ನಂತರ ಇದನ್ನು ನಾನು ಹೀಗೆ ಫೋಲ್ಡ್ ಮಾಡಿಬಿಟ್ಟು 4 ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಜಿಗ್ಜಾಗ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಡೀಪಾಗಿ ಕಟ್ ಮಾಡಬೇಕು, ಯಾಕೆಂದರೆ ನಮಗೆ ಶೇಪ್ ಕರೆಕ್ಟಾಗಿ ಬರಬೇಕು. ಹಾಗೆ ಎರಡು ಸೈಡಲ್ಲೂ ಜಿಗ್ಜಾಗ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು.
ಹೀಗೆ. ನಂತರ ನೋಡಿ, ಈ ಸೈಡನ್ನು ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಅಂದರೆ ಸಪ್ರೇಟ್ ಸಪ್ರೇಟ್ ಪೀಸ್ ಆಗಬೇಕು ನಮಗಿಲ್ಲಿ. ಇದೇ ರೀತಿಯಲ್ಲಿ ಇಷ್ಟು ಪೀಸಸ್ನು ನಾನು ತೊಗೊಂಡಿದ್ದೀನಿ. ನಂತರ ಫಸ್ಟು ನೋಡಿ, ಒಂದು ಥರ್ಮಾಕೋಲ್ ಪೀಸ್ಗೆ ಸೂಜಿಯನ್ನು ಚುಚ್ಕೊಂಡ್ಬಿಟ್ಟು ದಾರವನ್ನು ಹಾಕಿದ್ದೀನಿ ಆಲ್ರೆಡಿ. ನಂತರ ಗ್ರೀನ್ ಕಲರ್ ಪೀಸ್ ಕಟ್ ಮಾಡಿರ್ತೀವಲ್ಲ, ಅದನ್ನು ಹೀಗೆ ಎರಡೆರಡು ಪೀಸ್ನ ನಾನು ಹಾಕ್ತಾಯಿದ್ದೀನಿ. ನಂತರ ವೈಟ್ ಕಲರ್ ಪೀಸ್ನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಹೀಗೆ ಹಾಕ್ಕೋತಾ ಇದ್ದೀನಿ. ವೈಟು ಸಹ ಎರಡು ಪೀಸ್ನ ನಾನು ಹಾಕಿದ್ದೀನಿ. ನಂತರ ಗ್ರೀನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ಹೀಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ನಂತರ ಮತ್ತೆ ವೈಟ್ ಕಲರ್ ಪೀಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಅದು ಮಲ್ಟಿ ಕಲರ್ ಇರೋದು ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ನಂತರ ಹೀಗೆ ರೊಟೇಟ್ ಮಾಡ್ಕೋಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಮತ್ತು ನಾನು ಇನ್ನು ಗ್ರೀನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ಮತ್ತು ವೈಟ್ ಕಲರ್ ಪೀಸು. ಈ ರೀತಿಯಲ್ಲಿ ಒಂದು 6 ಸೆಟ್ಟನ್ನು ನಾನು ಹಾಕ್ಕೋತಾ ಇದ್ದೀನಿ. ಇದು ನಾವು ಮಲ್ಲಿಗೆ ಮೊಗ್ಗನ್ನು ಮಲ್ಲಿಗೆ ಹೂವು ಅರಳಿರತ್ತಲ್ಲ, ಅದನ್ನು ಪೋಣಿಸಿದ ಹಾಗೆ ಇರುತ್ತೆ. ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಹೀಗೆ ಜಾರಿಸ್ಕೊಂಡು ಒಮ್ಮೆ ಸೆಟ್ ಮಾಡ್ಕೋಬೇಕು. ಇವಾಗ ಗ್ರೀನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ಮತ್ತು ನಂತರ ಆರೆಂಜ್ ಕಲರ್ ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ.
ಸೇಮ್ ವೈಟ್ ಕಲರ್ ಹಾಕಿದ್ವಲ್ಲ, ಗ್ರೀನ್ ಕಲರ್ 2 ಮತ್ತು ಆರೆಂಜ್ ಕಲರ್ 2 ಅದೇ ರೀತಿ ಇಲ್ಲಿ ಹಾಕಿದ್ದೀನಿ. ಆರೆಂಜ್ ಕಲರ್ ಮಾತ್ರ 4 ಸೆಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ಹೀಗೆ ಈ ರೀತಿಯಲ್ಲಿ ನೀಟಾಗಿ ಒಮ್ಮೆ ಜಾರಿಸ್ಕೋಬೇಕು. ಎಷ್ಟೊಂದು ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಒಮ್ಮೆ ಎಲ್ಲವನ್ನು ಸೆಟ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ತುದಿಯಲ್ಲಿ ಬ್ಲ್ಯಾಕ್ ಕಲರ್ ಥ್ರೆಡ್ಡನ್ನು, ದಪ್ಪ ಥ್ರೆಡ್ ಬರುತ್ತಲ್ಲ, ಅದನ್ನು ಎರಡೂ ಕಡೆಗೂ ಸಹ ಟೈಟಾಗಿ ನಾಟನ್ನು ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಲರ್ ಕಾಂಬಿನೇಷನ್ದು ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ, ಗ್ರ್ಯಾಂಡ್ ಮತ್ತು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇವಾಗ ನೋಡಿ ಎಷ್ಟು ಸುಂದರವಾಗಿರುವಂತಹ ದಿಂಡು ರೆಡಿಯಾಗಿದೆ ಅಂತ. ಬೇಡ ಅಂತ ಎಸಿಬೇಕಾಗಿರೋ ಕಾಟನ್ ಬ್ಯಾಗನ್ನು ತಗೊಂಡ್ಬಿಟ್ಟು, ತಾಂಬೂಲದ ಬ್ಯಾಗನ್ನ ತಗೊಂಡು ಎಷ್ಟು ಸುಂದರವಾಗಿರುವಂತಹ ಒಂದು ದಿಂಡನ್ನು ಮಾಡ್ಕೋಬೋದು ಅಂತ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.